ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ನಿಂದು ನಂದು ಅಂತ ಇರಬಾರ್ದು ಏನಂತ್ಯ? ಅದು ಕರೆಕ್ಟೇ ಮಚ್ಚ ನೀನ್ ಹೇಳಿದ್ದು. ಆರೆ ನೀನ್ ನಂದು ನಿಂದು ಅಂತ ಮಾಡಕ್ ಬಿಟ್ಟಿದ್ಯಾ? 2 ವರ್ಷದಿಂದ ಬರೀ ನಂದೇ ದೆಂಗ್ ದೆಂಗ್ ತಿಂತ ಇದ್ಯಾ?
ಮಾಮ, ಒಂದ್ ಹಾಡ ಹಾಡ್ಲ್ಯಾ?
ಹಾಡ ಹಾಡ್ತಿ? ಹಾಡು.
ಮಾಮ ಮಾಮ ಮುಗ್ದಾಣಿ.
ಮುಂದೆ?
ಮಾಮನ್ ಕುಂಡ್ಯಾಗ ಗೌರಾಣಿ.
ಯಾವ ಇವು ಎಲ್ಲ? ಇದನ್ನ makes no sense.
ಅಣ್ಣ, ಇಲ್ಲಿ ಕಟಿಂಗ್ ಶಾಪ್ ಎಲ್ಲಿ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಪಾಪ ಗೊತ್ತಿಲ್ಲ ಅನ್ಸುತ್ತೆ.
ಏನು ಅವತಾರದ?
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ.
ಏನೋ ಚಿಟ್ಟು?
ನಾನ್ ತಿಂತೀನಿ ಜೋಳ, ನನ್ಗೇನೆ ರೋಲ.
ನಾನ್ ಮಾಡ್ತಾ ಇದ್ದೀನಿ ಕಲ್ಲೆ ಬೀಜ, ನಿನಗಿದೆಯಾ ತೊಳ್ಡು ಬೀಜ?
ಅದು ಬೆಳಗ್ಗೆ ಮುದ್ದೆ ತಿನ್ಕೊಂಡ್ ಬಂದ್ಬಿಟ್ಟಿದ್ದೆ, ನಿದ್ದೆ ಬಂದ್ಬಿಡ್ತು.
रिलेशनशिप या फ्रेंडशिप?
ರಿಲೇಶನ್ಶಿಪ್.
रिलेशनशिप या फ्रेंडशिप?
ಸ್ಕಾಲರ್ಶಿಪ್.
ಲೇ ಲೇ, ನೋಡಿ, ಎಲ್ಲಾರು ಮದ್ವಿ ಕಾರ್ಡ್ ಕೊಡಕತ್ತೀವಿ ಲೇ. ನಿಂದ ಯಾವಾಗಲ ದೊಡ್ಡ ಮದ್ವಿ ಮಾಡಿಕೆ ಕೊಡಮ್ ನಿಂದ ಕಾರ್ಡ್. ಇದು ಶೇರ್ ಬಟನ್ದಾಗ ಫಸ್ಟ್ ಅನ್ನಲ್ಲ, ಮದ್ವೆ ಆಗ್ಲಾರ ಕುಂತ ನೋಡ, ಅವನಿಗೆ ಶೇರ್ ಮಾಡ.
ಬಡ್ಡಿ ಮಗ.
ಹೌದು.